ಲಡ್ಡು ಮುತ್ಯಾನ ಆಶೀರ್ವಾದ ಈಗಿನ ಸಂಚಾರ ದೇವರ. ಈ ಲಡ್ಡು ಮುತ್ಯಾನು ನನಗೆ ಬರ್ತಾವ ಏನು ಮತ್ ಯಾರಿಗ್ರ ಬರ್ತಾವ ನೀನು? ಅದಕ್ಕೆ ತಲಿ ಬೋಸ್ಕೊಂಡ್ಬಿಟ್ಟಿನ ನಿನ್ನ ನಾ ಈಗ. ಅಲ್ಲ, ಹಡಿಸಿ ಮಕ್ಕಳು ಇಲ್ಲಿ ಇಬ್ರು ಕೂತಾರಲ್ಲೋ ಟಪ್ಪಿ ಹಾಕೋ, ಬಾಳ ಹಡಿಸಿ ಸುಳಿ ಮಕ್ಳು ಅದಾರೋ ಇವ್ರು, ಕಾಡ್ಸೇ ಬಿಡ್ತಾರ ಇಲ್ಲಿ. ಅಯ್ಯಪ್ಪ, ಟಕಳೆ ಒಂದ್ ಏನ್ ಕಾದೇವ್ ಮರ ಆಗೇ ಬಾರ್ದಿತ್ ನಾ. ಏನಪ್ಪ ನಮ್ಮದ್ ದೇವ್ರದು.
ಏ ಬಾರ್ ಹೋತಮ್ಮ ಇಲ್ಲಿ.
ಅಲ್ಲ, ಹಡಿಸಿ ಮಕ್ಳು ಕರ್ದೇ ಬಿಟ್ರಲ್ಲೋ ಇವ್ರು.
ಏ ಬಾರ್ ಹೋತಮ್ಮ.
ಏನ್ ಅಣ್ಣ?
ಏನು ತಮ್ಮ ಇದು ಚಸ್ಮಾ ಟೆಪ್ಪಿಗೆ ಬಿರ್ಸಾಕಿಲ್ಲ?
ಏ, ನಾವ್ ಹೊಡೆದೇ ಬಿಡ್ತೇವ ನಿಮ್ಮನ.
ಆ?
ಏ ಕೇಳಿದ್ರೆ ಹೊಡಿದ?
ಕೇಳಿದ್ರ ಹೊಡಿ.
ಏ ಹೌದು, ನೋಡಿ ಇಲ್ಲಿ ಕಟ್ಗ ನಾವೇ.
ಟೆಪಿಗೆ ಚಸ್ಮಾ ಹಾಕಿ ಅಂದ್ಲೋಕೆ ಹೊಡಿತೀನಿ ಅವನದ.
ಏ ಹೌದು, ಮತ್ ನೀವು ಕಾಡಿಸ್ತೀರತ್ತ ನಾವ್ ಎಲ್ಲಾ ಸಜ್ಜಿನ್ಯಾಗ ಬಂದಿರ್ತೇವಿ.
ಈಗ ಎದ್ರ ಸಲಂಗ್ ಕಾಟಿಸ್ಬೇಕು ನಾವು?
ಏನ್ ಕಡ್ಸ್ಯಾವ ನಿನಗ?
ಹೆಂಗ್ ಮಾಡುದು ಈಗ? ನೀವು ಕರೆದಿರ್ಲ ಎದಕ್ ಹೇಳ್ರಿ, ನಾವ್ ಹೊಕ್ಕೇವ್ ಮುಂದ.
ಚಸ್ಮಾ ಟೆಪಿಗೆ ಇಟ್ಟು ಗಿಚ್ಚ ಹಾಕೊಂಡ್ ಎಲ್ಲಿ ಹೊಂಟಿಪ್ಪ ಅಂತ ಕೇಳಿತ್ತಪ್ಪ.
ನೀವ್ ನಿಮಗ್ ಎದಕ್ ಬೇಕು ನಮ್ದು?
ಏನ ಅದು? ಏನ ಅದು ಇದು?
ಇವ್ರೇನ ಇದು ಇದು ಮಾಡ್ಕೊಂಡೇ ಇದಕ್ಕೆ ಇದು ಮಾಡ್ಕೊಂಡ್ ಹೊಂಟಾರ ಇವ್ರು.
ಟೆಪಿಗೆ ತೆಗಿ, ನಾನು ನೋಡುನ ಏನ್ರ ಅದನ.
ಹಾ, ಚೆಕ್ ಮಾಡೋದಪ್ಪ.
ಇಲ್ಲ ತಮ್ಮ, ಇಲ್ಲಿ ಬಾ ಇಲ್ಲಿ. ಏನ ಟೆಪಿಗೆ ಮಸ್ತ್ ಅಂದ್ಯಲ್ಲು.
ಏ ಟಪ್ಪಿ ಯಾಕ್ ತೆಗದ್ರು?
ಅಲ್ಲ, ಟಕಳೆ ಆಗ್ಯಾನು.
ಅಯ್ಯೋ, ಅದಕ್ಕಲ್ಲೇ ಚಾಸ್ಮಾ ಟೆಪ್ಪಿಗೆ ಹಾಕೊಂಡ್ ಈ ನಮ್ನಿ ಬರಾಕ್ತಾನಿವ.
ಏನು ನಾವೇನ್ ಏನ್ರ ಮಾಡ್ತೇವಾ?
ಏ ನಾವು ಟಪ್ಪಿ ಕೊಡ್ರಿ ಹೋಗ್ತೇವಿ.
ಏ ಹೋಲಕತ್ತಿ
ಏ ಹೋಗತ್ತೆ ನಿಂದ್ರ.
ಏ ಏ ನಾವು ಯಾವಾರ ಮೆಸ್ಕೊಂಡ್ ಬರ್ಲಿ, ನಾವು ಕೊಡು ನಾವ್.
ಯಾವಾಗ ಮಾಡ್ಕೊಂಡ್ ಬಂದಿದ್ದನ?
ಟಕಳೆ ಆಗ್ಯಾನಪ್ಪ.
ಏ ಕೊಡ್ರಿ.
ಏನಂತ ಏನು ನೀನ?
ಕೊಡ್ರಿ ಇಲ್ಲಿಕ ತಿಂತೀರಿ
ಏ ಯಪ್ಪ.
ಕೊಟ್ಟೆ ನಿಂದ್ರು, ಮಸ್ತ್ ಅದ ನೋಡು.
ನೀವು ಬರ್ತಾ.
ಆಹಾ.
ಏ
ಏ ಈ ಬದ್ದಿ ಹಚ್ಬೇಕು ಇದ್ರೊಳಗ.
ಏ ಈ ಬತ್ತಲ್ಲ ಹೋಗ, ಒಂದ್ ಹನಿ ನೀರ್ ತಳಕತ್ತ ಬಿದ್ದೋ ತಿಳ್ಕೊ, ಫಸ್ಟ್ ಜಾರಿ ಹೋಗ್ಬಿಡ್ತಾವು.
ಏ ಕೊಬ್ಬರಿ ಎಣ್ಣೆ ಹಚ್ಬೇಕೀಗ.
ಏ ಕೊಡ್ರಿ.
ಕೊಬ್ಬರಿ ಎಣ್ಣೆ ಹಚ್ಚಿದ್ರ ಜೋಡ್ ಬರ್ತಾವು.
ಏ ನೀರಿನ ಕಿನ್ನ ಕೊಬ್ಬರಿ ಎಣ್ಣೆ ಆದ್ರ ಮಿಂಚ್ತದ ಊರಾಗ. ಕೊಬ್ಬರಿ ಎಣ್ಣೆ ಹಚ್ಕೊಂಡ್ ಕರ್ಕೊಂಡ್ ಹೋಗುನು.
ಮಿಂಚುದ ಆಟ ಎಲ್ಲ ಬರೀ ಒಂದ್ ಹನಿ ಬಿದ್ರ ಟಬಕ್ಕ ತಳಗೆಲ್ಲ.
ನೋಡಿ ಹಂಗ.
ಏ ಕೊಡ್ತೀರಾ ಇಲ್ಲ?
ಸ್ಮೂತ್ ಸ್ಮೂತ್.
ಬಿ ಕೊಡ್ರಿ ಹೊಟ್ಟೆ ನಾವು.
ಕಟ್ಟಪ್ಪನ ಮಿರಸ್ತಾನ ಇವ, ಬಾಹುಬಲಿ ಕಟ್ಟಪ್ಪನ ಮಿರ್ಸೇ ಬಿಟ್ಟಾನ.
ಮೀರ್ಸೆ ಬಿಟ್ಟಾನ ಈಗ ಈ ನಮ್ನಿ ಗಿಚ್ಚ ಹೊಂಟಾನ ಅಂದ್ರ.
ಹಾ,
ಏ ನಾ ಮೀರ್ಸ್ಲಿ ಬಿಡ್ಲಿ, ಕೊಡ್ತೀರಾ ಇಲ್ಲ ನೀವು?
ಏ ಕೇಳಿದ್ರಿ ಹಿಂಗ್ಯಾಕ್ ಮಾಡ್ತೀಯ? ಹೊಡ್ಯಾಕೆ ಬರ್ತೀಯಲ್ಲ ನೀನು.
ಏ
ಟೆಪ್ಪಿಗೆ ಚಾಸ್ಮ ಎಲ್ಲಿಗೆ ಹಾಕೊಂಡ್ ಬೇಕ ಕೇಳಿದ್ಗಳ ನೀನು ಹೊಡ್ಯಾಕ್ ಬರ್ತೀಪ.
ಹೊಡ್ಯಾಕ್ ಬಂದಿ ನಮ್.
ಏ ಇಲ್ಲಿಕ ನಮ್ ದೋಸ್ತನ್ ಕರ್ಕೊಂಡ್ ಬರ್ತೀನಿ ಅಣ್ಣ, ಇಲ್ಲಿಕ ನೀವು ಕೊಡ್ಲಿಕ್ಕ.
ಏನು ಕಾಮಿಡಿ ಮಾಡಿದ್ರು it serious ಹಾಕಾನ ಹುಡುಗ.
ಏನು ನೀನು ನೀ ಕಾಮಿಡಿ ಕಾಯಮ ಇದು ಮಾಡ್ತೀಯ ಅಂತ ಹೇಳಿ ಕಾಮಿಡಿ ಮಾಡಕತ್ರಿ ನಮ್ನಿ.
ನೀವು ಬಸೊಂದಿಲ್ಲ, ನಿಮ್ಗೂ ಹಿಂಗೆ ಮಾಡ್ಯಾವ ನಾವು.
ಏ ನಮ್ನ ಕ್ಯಾನಲ್ದಾಗ ಉಳಿಯಾಡ್ಸಿ.
ಇನ್ನ
ನಾವು
ನೀನೇ ಸಾಬ್ ಅಂತ ನೀನೇ ತಿಕ್ಕಿ ನಮಗ.
ಹಾ, ಸ್ವಚ್ಛ ಮಾಡಿದಿ ಎರಡೇ ದಿನದಾಗ ತಲಿ ಹಿಂಗ ಬೋಳ್ಸಿದ್ ಸ್ವಚ್ಛ ಮಾಡಿಸಿದಿ.
ಟಪ್ಪಿ ಕೊಡ್ರಿ, ಯಾಕಿರೋಲಕ್ ನಾ ಹೋಗಿದ್ರ ಹೊಕ್ಕಿನಿ.
ಟೆಪ್ಗಿ ತಗೊಂಡ್ ಏನ್ ಮಾಡೋ? ನಿಂದ್ರು ಮಾತಾಡ್ನು.
ಏನ್ ಮಾತಾಡ್ತೀವೋ? ಟಪ್ಪಿಗೆ ಹಾಕೊಂಡ್ರ ಮಾತಾಡೋನ್ ಕೊಡು.
ನೀ ತಲಿ ಟೆಪ್ಗಿ ಹಾಕೊಂಡ್ ಏನ್ ಮಾಡವ?
ಏ, ಕೈ ತೆಗಿ ನೀ.
ಏ ನೋಡಿ ಎಷ್ಟು ಕಜ್ಜುಗಳು ಹಾಕದ.
ಏ, ಕೈ ತೆಗಿ ನಾವು.
ಮಸ್ತ್ ಆಕದ ಹೋದು ಹಿಂಗ್ ಮಾಡ್ತಲ್ಲ.
ಗುಳು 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 ಬರ್ತದ.
ಕೈ ಗುಳುಗುಳು ಮಾಡ್ತದಿಲ್ಲ.
ಏ, ಟಪ್ಪಿ ಕೊಡ್ರಿ.
ಅವಾಗ ಎಷ್ಟು ಮಜಾ ಹಾಕಿರ್ಬೇಕು ಹಿಂಗ್ ಮಾಡೋಣ.
ನಿನ್ ಮಜಾ ಆಗೋಲ್ತೇನ?
ಮಜಾ ಏನಕ್ಕ ಟಪ್ಪಿ.
ದೋಸ್ತ ಮಸ್ತ್ ಆಗ್ಯದ ನೋಡು, ನಾನು ಹಂಗೆ ಮಾಡ.
ನನಗಂಕರ್ ಬಾಳಿ ಇದ್ದಾಗ್ಯದ ನೋಡ್.
ಏನ್ ಏ ನಾನು ಹಂಗೆ ಇಬ್ರು ಹೋಗು ನಾಳೆ ಇವತ್ತ ಹಂಗಾದ್ರ.
ನಾನು ಇವತ್ತು ಸಂಜೆಗೆ ಹಂಗೆ ಮಾಡ್ಕೊಂಡ್ ಬಂದ್ಬಿಡ್ತೀನಿ ಮಾರ್ರೆ. ಇನ್ನೊಂದ್ಸರಿ ಕೈ ಹಾಕಿ ನೋಡ್ತೀನಿ ಗಪ್ ಮಧ್ಯಾಹ್ನ.
ಏ ತೆಗಿಯೋ, ಏ ತೆಗೀರೋ,
ಏ
ಏ ಮಸ್ತ್ ಅದು.
ತಿಂತೀರ್ ನೋ ನೀವು ಕಡಬ.
ಅವಾಗ ಹಿಂಗ್ ಹಿಂಗ್ ಮಾಡ್ಕೊತ ಅಡ್ಯಾಡು ನೀವು.
ಪಾಡ ಹಿಂಗ್ ಮಾಡ್ಕೊತ ನಿಂತ್ ಬಿಡ್ ಮಂದಿ ಮುಂದ.
ನೀನು ಹಿಂಗ್ ಮಾಡ್ ನೋಡು ಒಂದ್ ಸಾರಿ ಮಸ್ತ್ ಆಕದ.
ಏ, ನಾವ್ ಮಾಡುದಿಲ್ಲ ನಮ್ ಟಪ್ಪಿಗೆ.
ಹಿಂಗ್ ಮಾಡ್ರ ಮಾಡು ಒಂದ್ ಸಾರಿ ನಮ್ಗೋಸ್ಕರ ಮಾಡು.
ಏ, ನಾವ್ ಮಾಡುದಿಲ್ಲ.
ಒಂದ್ ಸರಿ ಮಾಡು, ಒಂದೇ ಸರಿ ಮಾಡು ಒಮ್ಮೆ.
ಮಾಡ್ ಟೆಬ್ಗಿ ಕೊಟ್ಟು ಬಿಡ್ತೇವ್.
ಏ, ಮಾಡುದಿಲ್ಲ ನಾವು.
ಒಂದ್ ಸಾರಿ ಮಾಡು ಹಿಂಗ್ ಮಾಡು.
ಮಾಡುದಿಲ್ಲ ನೋಡ್, ಕುಂಡ್ರಸ್ತೇವ ಒಂದ್ ಗೆಬ್ಬಿಗೆ.
ಹಿಂಗ್ ಮಾಡು. ಹಾ.
ಹಿಂಗ್ ಒಂದೇ ಸರಿ ಮಾಡಿ ಕೈ ಬಿಟ್ಬಿಡ್ರಿ, ಟಬ್ಗಿ ತಗೊಂಡ್ ಹೋಗ್ಬಿಡು.
ಕೊಂಡ್ರ. ಹಾ, ನಮ್ಗ್ ಗೊತ್ತಿಲ್ಲ, ಕೊಡ್ರಿ ನಮ್ ಟಪ್ಪಿಗೆ.
ಏ ಕೊಡುದು ನೋಡ್ ಟೆಬ್ಗಿ.
ಹುಡುಗರ್ ಕಾಡ್ಸಾಕತ್ತು ಮೊಬೈಲ್ ಸುಳಿ ಮಕ್ಕಳು ಟಪ್ಪಿಗೆ ಬಿಗದೆ ಬಿಡುನು. ಮನಿಗಿರ ಹೋಗು ನಿನ್ನ.
你别笑。
ಅಲ್ಲ, ನಮ್ ದೋಸ್ತ್ ಮಬ್ಬಡ್ಸಿ ಮಗ ಇಲ್ಲೇ ಅದಲ್ಲ, ಹೋಗುನ್ ಮರಿ ಮತ್ತ.
ಯಾರು ಇವ? ಯಾರ ನನಗ್ ಗೊತ್ತಾಗ್ಯದ ನೋಡ್ದಂಗ ಆಗೈತಿ ಇವ್ನ. ಎಲ್ಲೇ ನೋಡಿ ನೀವನ. ಏ ನಿಂದ್ರು, ಯಾರು ನೀ?
ಏನು? ನಾ ಯಾರ ಇರಲ್ಲಕ್ ಬಿಡುವ, ನಾ ಹೋಗ್ತೀನಿ.
ಏ ಚಸ್ಮಾರ ತೆಗಿಯೋ ನಿನ್ನ ನೋಡು.
ಏ ಬಿಡು.
ಏ ಚಸ್ಮಾ, ಏ ನಮ್ ದೋಸ್ತ ಏನ್ ಮಾಡ್ತೀವೋ ಕಟ್ಟಿಂಗ?
ಏ ಏ, ಮಾನಿ ಮಾಡ್ಸಿನ್ ಕೊಡು.
ಏ ಇದನ್ನೇ ಮಾಡ ಓ ಟಪ್ಪಿಗೆ. ಏ ಟಪ್ಪಿಗೆ ಬಾರೋ, ಅದನ್ನೇ ಮಾಡ ಟಪ್ಪಿಗೆ ತಗೊಂಡು.
ಏ, ತಪ್ಪಿ ಕೊಡು.
ಏನು ರೆಡಿ ಆಗಿಯೋ ಡಾಲ್ ಆಗಿಪ್ಪ, ತಲಿ ಟಕಳ ಮಾಡ್ಕೊಂಡಿ, ಅಗದಿ ಚಸ್ಮಾ ಹಾಕೊಂಡಿ.
ಎಲ್ಲಿ ಡಾನ್ ಮರ? ಹ್ಮ್ ನೀನು ಹಿಂಗೆ ಮಾಡ್ತೀನಿ, ಬರ್ತೇನೆ.
ಏನು ದೋಸ್ತಿದು? ಅಲ್ಲಲ್ಲ ತಲಿ ಏನ್ ಭಾರಿ ಐತ.
ಏ, ತೆಗಿಯೋ.
ಏ ತಲಿ ಭಾರಿ ಆಗೈತಪ್ಪ.
ದೋಸ್ತಿನೂ ನೋಡಲ್ಲ ನಾ ಏನ.
ಏ ಏನು ದೋಸ್ತಿ ತಲ್ ನಕಲಿ ಮಾಡ್ತಾಳ, ಏನ್ ಸೀರಿಯಸ್ ತಿಳ್ಕೊತಿಪ್ಪ?
ನಕಲಿ ಏನ್ ಮಾಡ್ತೀವೋ? ನಾ ನಿಂದು ನಡಿ ಬರಬ್ರಿ ಮಾಡ್ಸ್ಕೊಂಡ್ ಬಂದ್ಬಿಡು ಇಬ್ರು.
ಏ ಹ್ಯಾಂಗ ದೋಸ್ತ, ಮಾಡ್ಸು ನಾವು ಮಾಡ್ಸು, ಟೈಮ್ ಬರೋಣ ಮಾಡ್ಸುನು.
ಏ, ನಾ ಹೊಕ್ಕಿನೋ, ಮಂದಿ ಕಂಡಾಪಟ್ಟಿ ಕಳ್ಸಾತಾರ.
ಏನು ಮನ್ಯಾಗ ತಲಿ ಬೋಳ್ಸಿ ಹಂಗೆ ಉಳಿತ.
ಯಾವ ಈತ ಇದ್ದಾವ, ಈತ ಇದ್ದಾವ ಟಕಳೆ ಟಕಳೆ ಅಂದ್ ಓಡಿ ಆಗ್ಯಾನ.
ಅಯ್ಯಪ್ಪ, ಹೊಡಿಬೇಕಿಲ್ಲ ಹುಡುಗಗ. ದೋಸ್ತ ಒಂದ್ ಡೈಲಾಗ್ ಹೊಡಿತೀನಿ ಕೇಳ.
ಒಗ್ಯೋ, ಹಂಗಾರ ಬಿಡಬೇಡ.
ಚಸ್ಮಾ ಹಾಕೊಂಡ್ ಹೊಡಿತೀನಿ.
ಹಾ, ಒಗ್ಗಿ.
ಅಂಗಡ್ಯಾಗ ಸಿಗುತ್ತಾವ ಕುರ್ಕುರಿ,
ವಾ ವಾ ವಾ
ಅಂಗಡ್ಯಾಗ ಸಿಗುತ್ತಾವ ಕುರ್ಕುರಿ, ದೋಸ್ತ್ ಟಕ್ಲಾರಿ.
ವಾ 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 ವಾ. ಏ
ಬಾರಿ ಐತಿಲ್ ಡೈಲಾಗ್, ಬಾರಿ ಐತಿಲ್ಲ.
ಏ, ಡೈಲಾಗ್ ಮಣ್ಣಾಗಿಡು, ನಾ ಅಸಹ್ಯ ಮಾಡಾಕತ್ ಹೊಸರು.
ಏ ಬಾರೋ ದೋಸ್ತ, ಸರಿ.
ಏ, ಅಯ್ಯೋ.
ಏ ಸರಿ.
ಹಾ.
ಅಲ್ಲಿ ನಿಂತ್ರ ಕಡ್ಯಾಕ ಆಯ್ ಬಂದ್ಯಾ, ಮನೆಗೆ ಹೋಗು ನೀನು.
ಏನೋ ದೋಸ್ತ, ಊರಾಗೆಲ್ಲ ಅವಳಿ ಎದ್ದೈತತ್ಲ?
ಏನ್ ಎದ್ದದ ಅವಳಿ?
ಟಕಳಿ ಆಗೈತಲ್ವ?
ಏ ತೆಗಿಯೋ.
ನಾನು ಹೆಂಡತಿ ಇಲ್ಲೇ ಫಸ್ಟ್ ಇಲ್ಲೇ ಕರ್ಕೊಂಡ್ ಬರ್ತೀನಪ್ಪ ನಾ.
ತೆಗಿ. ಏ ಎಲ್ಲೋ ಸುಳ್ಳ, ಹಂಗ
ಏ ಮನಾಡಾಗೈತ, ಚಪ್ರ ಹೊಡೆದ್ ಬಿಡ್ತೀನ ಇಲ್ಲೇ.
ಹಂಗ ಮಾತಾಡ್ಬೇಡ.
ಏ, ನಾನು ಹೆಂಡತಿ ಫಸ್ಟ್ ಮನಾಡಕತ್ತಪ್ಪ ಇದ್ರಾಗ.
ಹೊಳ್ಳ ಮುಳ್ಳಾಗ ಮುಟ್ಟಿದಿ ಕಡ್ತಿ ಬೀಳ್ತಾವನ.
ಕಡ್ತಿ ಹಾಕ್ಬಿಡ್ತಾವು.
ನಾವು ಮನಿಗ್ ಹೊಂಟೇವ್, ಕೊಡು.
ಟಪ್ಪಿಗೆ ಹಾಕೊಂಡ್ ನೋಡ್ತೀನಿ ತಡಿ. ಮನೆಗೆ ಏನ್ ಹೋಕಿ? ಮನ್ಯಾಗ ಏನು ಮಕ್ಳು ಕಾಯ್ತೇನು?
ಟಪ್ಪಿಗೆ ನೀ ಹಾಕೋಬ್ಯಾಡ್ದು.
ಏ, ಮನ್ಯಾಗ ಏನ್ ಮಕ್ಳನ್ ಕಾಯ್ತೇನು? ಸುಮ್ ಕುಂಡ್ತಿಲ್ಲ, ಏನ್ ಮಾಡ?
ಮನಿಗ್ ಹೋಗ್ಬೇಕು ಈಗ, ಕಂಡಪ್ಟಿ ಮಂದಿ ಕಡ್ಸಾತಾರ, ನೀವ್ ಒಬ್ಬ ಗಂಟು ಬಿದ್ಯಾ.
ಯಾರ್ ಕಾಡಿಸ್ತಾರ ನೀನ? ನೀ ಎರಡ್ ಎರಡ್ ತಾಸ ನಾಲ್ಕ್ ನಾಲ್ಕ್ ತಾಸ ನಿಂತ್ ಮಾತಾಡವ್ ನೀ ನಮ್ ದೋಸ್ತ.
ಏ ನೀ ಕೊಡೋ ಮರ. ಕೊಡ್ತಿಲ್ಲ ಈಗ, ಒಂದ್ ಮಾತು ಹೇಳು.
ಏ, ಕೊಡ್ತೀನಿ ದೋಸ್ತ, ನಿನಗಂತ್ರು ಇಲ್ಲ ಅನ್ನಂಗಿಲ್ಲ.
ಟಪ್ಪಿ ತಾರು ಹಾಕಿನಿ.
ಹಾ, ಹೋಗ ದೋಸ್ತ. ಒಂದ thanks ದೋಸ್ತ, Thanks.
ಏ ಅಯ್ಯೋ.
ಟಕಳೆ ಟಕಳೆ ಆ ಟಕಳೆ ಏ ಟಕಳೆ.
ನಾ ಹುಚ್ಚಾಡಿಸಿ ಸುಳಿ ಮಗನ, ಟಕಳೆ ಅಂತ್ಯ ನನಗೆ? ಸತ್ತಿನಿ ಇವತ್ತ. ಟಕಳೆ ಅಂತ್ಯ.
ಟಕಳೆ ಆ ಟಕಳೆ ಟಕಳೆ ಆ ಟಕಳೆ.
ಅವನವನು ಮಬ್ಬಡಿಸಿ ಮಗ ಸತ್ತಂಗೆ ಆದ. ನಾನು ಹೋಗಿ ಕ್ಯಾನ ಜಿಗಿದ್ ಬಿಡ್ತೇನೆ. ಅಲ್ಲ ಹಿತ್ತಿ ನೀರೇ ಇಲ್ಲ ನೋಡಿಲ್ಲಿ.